ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 21 ಹಾಗೆ 22ನೇ ಕಂತಿನ ಹಣ ಮಹಿಳೆಯರ ಖಾತೆಗೆ ಜಮಾ ಆಗೋದಿಲ್ವಾ? ಇವಾಗ ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ತಿಳಿಸ್ತಾ ಇದ್ದಾರೆ, ಗೃಹಲಕ್ಷ್ಮಿ ಯೋಜನಾ ಹಣ ಇನ್ನು ಮುಂದೆ ಬರೋದಿಲ್ಲ, ಎಸ್ಪೆಷಲಿ 21, 22ನೇ ಕಂತಿನ ಹಣ ಕೂಡ ಜಮಾ ಆಗೋದಿಲ್ಲ, ಬಂದಾಗುತ್ತೆ ಗೃಹಲಕ್ಷ್ಮಿ ಯೋಜನಾ ಹಣ, ನೋಡ್ತಾ ಇರಿ ಅಂತೇಳ್ಬಿಟ್ಟು. ಸೊ ಈ ರೀತಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇದೆ. ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನು ತಿಳಿಸ್ತಾ ಇದ್ದಾರೆ, ಯಾವಾಗ ಹಣ ಬಿಡುಗಡೆ ಆಗುತ್ತೆ ಏನು ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಇನ್ಫಾರ್ಮೇಷನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬಾ thanks ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಗೃಹಲಕ್ಷ್ಮಿ ಯೋಜನಾ 21, 22, 23ನೇ ಕಂತಿನ ಹಣ 3 ತಿಂಗಳ ಹಣ ಬರಬೇಕು. 3 ತಿಂಗಳ ಹಣ ಪೆಂಡಿಂಗ್ ಇದೆ. ಬಟ್ ಆದರೆ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸ್ತಾ ಇರುವಂಥದ್ದು ನಮಗೆ 22ನೇ ಕಂತಿನ ಹಣದವರೆಗೂ ಕೂಡ ಎಲ್ಲ ಕಂತು ಕೂಡ ಕ್ಲಿಯರ್ ಆಗಿದೆ. ಇವಾಗ ನಾವು ಬರೀ ಜೂನ್ ತಿಂಗಳದು ಅಂದರೆ 23ನೇ ಕಂತಿನ ಹಣ ಮಾತ್ರನೇ ನಾವು ಕೊಡಬೇಕಾಗಿರೋದು. ಅದನ್ನು ಕೂಡ ಜುಲೈ 15ರಷ್ಟರಲ್ಲಿ ಬಿಡುಗಡೆ ಮಾಡ್ತೀನಿ ಅಂದರೆ ಇವಾಗ ಮತ್ತೆ 20ನೇ ತಾರೀಕು ಅಂತಲೂ ಕೂಡ ಟೈಮನ್ನು ತೊಗೊಂಡಿದ್ದಾರೆ. 20ನೇ ತಾರೀಕು ಬರೋದಕ್ಕೇನು ತುಂಬ ಟೈಮ್ ಇಲ್ಲ, ಇನ್ನೊಂದು 2 ಡೇಸ್ ಅಷ್ಟೇ. ಇವತ್ತು ಆಲ್ರೆಡಿ 18ನೇ ತಾರೀಕು ಇರೋದ್ರಿಂದ ನಾಳೆ 19, ನಾಡಿದ್ದು 20. ಸೊ ಇನ್ನು 2 ದಿನ ಉಳಿದಿರುವಂಥದ್ದು. 20ನೇ ತಾರೀಕು ಅಷ್ಟರಲ್ಲೂ ಕೂಡ ಹಾಕ್ತೀವಿ ಅಂದರು ಬಹುಶಃ 20ನೇ ತಾರೀಕು ಅಷ್ಟರಲ್ಲಿ ಬರೋದು ಕೂಡ ಡೌಟ್ ಇದೆ. ಆಲ್ರೆಡಿ ಕ್ಲಿಯರ್ ಆಗಿದೆ, ಕ್ಲಿಯರ್ ಆಗಿದೆ ಅಂತಲೇ ತಿಳಿಸ್ತಾ ಇರುವಂಥದ್ದು. ಇಲ್ಲಿ ಯಾರಿಗೂ ಕೂಡ ಹಣ ಬಂದಿಲ್ಲ, ನಿಮಗೂ ಕೂಡ ಗೊತ್ತಿದೆ. ಎಷ್ಟೋ ಜನಕ್ಕೆ ಇನ್ನು 20ನೇ ಕಂತಿನ ಹಣನೇ ಬಂದಿಲ್ಲ. ಹಾಗಾದರೆ ಅವರಿಗೆ 20ನೇ ಕಂತಿನ ಹಣದಿಂದ 22ನೇ ಕಂತಿನ ಹಣದವರೆಗೂ ಬರೋದೇ ಅಲ್ವಾ? ಡೈರೆಕ್ಟ್ 23ನೇ ಹಾಕ್ತಾರ ನೋಡೋಣ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಈ ರೀತಿಯಾಗಿ ತಿಳಿಸ್ತಾ ಇದ್ದಾರೆ. ಹಾಗೆ ನಾನು ಸಾಕಷ್ಟು ವಿಡಿಯೋದಲ್ಲೂ ಕೂಡ ತಿಳಿಸಿದ್ದೀನಿ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಈ ರೀತಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಬಹುಶಃ ಬಿಡುಗಡೆ ಮಾಡೋದು ಡೌಟ್ ಇದೆ, ಬರುತ್ತೋ ಇಲ್ವೋ ಗೊತ್ತಿಲ್ಲ. ಯಾವುದಾದ್ರೂ ಒಂದು ಕಂತು ಬಿಡುಗಡೆ ಆಗಿದ್ರೆ ಗೊತ್ತಾಗುತ್ತೆ, ಅದು 21 ಬಿಡುಗಡೆ ಆಗಿದೆಯಾ ಅಥವಾ 23 ಬಿಡುಗಡೆ ಆಗಿದೆಯೋ ಅಂತ ಹೇಳ್ಬಿಟ್ಟು. ಇಲ್ಲಿ ಸಾಕಷ್ಟು ಜನ ಕಮೆಂಟನ್ನು ಮಾಡಿದ್ದಾರೆ, ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ thanks ಅಂತೇಳ್ಬಿಟ್ಟು. ನಮ್ಗೆ ಹಣ ಬಂದಿಲ್ಲ, ನಮಗೆ 20ನೇ ಕಂತಿನ ಹಣದವರೆಗೂ ಮಾತ್ರನೇ ಬಂದಿದೆ, ಇನ್ನು 21, 22 ಬರಬೇಕು, ಯಾವಾಗ ಬರುತ್ತೆ? ಮತ್ತು ಕೆಲವೊಂದಿಷ್ಟು ಜನ ನಮಗೆ 20ನೇ ಕಂತಿನ ಹಣದಿಂದನೇ ಬಂದಿಲ್ಲ, ಯಾವಾಗ ಬರುತ್ತೆ, ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತೇಳ್ಬಿಟ್ಟು ತುಂಬ ಜನ ಕಮೆಂಟ್ ಹಾಕ್ತಾನೆ ಇರ್ತಾರೆ. ಬಟ್ ಅದರಲ್ಲಿ ತುಂಬ ಪಾಸಿಟಿವ್ ಆಗಿ ಕಮೆಂಟ್ ಹಾಕೋರು ತುಂಬ ಜನ ಇದ್ದಾರೆ, ಹಾಗೆ ನೆಗೆಟಿವ್ ಆಗು ಕೂಡ ಕಮೆಂಟ್ ಹಾಕೋರಿದ್ದಾರೆ. ಯಾರೆಲ್ಲ ನೆಗೆಟಿವ್ ಆಗಿ ಹಾಕ್ತಾ ಇದ್ದೀರಾ ಅಂಥವ್ರಿಗೆ, ನೀನು ಯಾಕೆ ವೀಡಿಯೋ ಮಾಡ್ತೀಯಾ, ಈ ಫೇಕ್ ನ್ಯೂಸು ನಿನಗೆ ಗೊತ್ತಾ, ನೀನು ಹಾಕ್ತೀಯಾ, ಈ ರೀತಿ ಎಲ್ಲ ಮಾಡ್ತಾರೆ. ನೀನು ವೀಡಿಯೋ ಮಾಡಬೇಡ ಅಂತ ಹೇಳ್ಬಿಟ್ಟು, ವೀಡಿಯೋ ಮಾಡೋದು ನನ್ನ ಇಷ್ಟ, ನಾನು ಮಾಡ್ತೀನಿ, ನಿಮಗೇನು ಕಷ್ಟ? ನಿಮಗೆ ಕಷ್ಟ ಆಯಿತು ಅಂತಂದರೆ ನಾನು ವೀಡಿಯೋನೇ ನೋಡಬೇಡಿ, ಬ್ಲಾಕ್ ಮಾಡಿಬಿಡಿ, ನಾನೇ ಹೇಳಿರ್ತೀನಿ ನಿಮಗೆ ನೋಡಿ ಅಂತ ಹೇಳ್ಬಿಟ್ಟು. ಸುಮ್ಮನೆ ಸುಮ್ಮನೆ ಕುತ್ಕೊಂಡು ಏನೇನೋ ಕಮೆಂಟ್ ಹಾಕೋದು, ನನಗೆ ಕೆಲಸ ಇರಲ್ಲ, ನನಗೆ ಕೆಲಸ ಇರುತ್ತೆ, ನಿಮಗೆ ಕೆಲಸ ಇರಲ್ಲ. ಸೊ ಅದಕ್ಕೆ ಈ ರೀತಿಯಾಗಿ ಕಮೆಂಟನ್ನು ಹಾಕ್ತೀರಾ. ವೀಡಿಯೋನ ಪೂರ್ತಿಯಾಗಿ ನೋಡೋದಕ್ಕೂ ಕೂಡ ನಿಮಗೆ ಟೈಮ್ ಇರಲ್ಲ. ಸೊ ಏನು ಮಾಡಲಿ, ಯಾರಿಗೆ ಏನು ಕಮೆಂಟ್ ಹಾಕ್ಲಿ ಅಂತ ಕಾಯ್ತಾ ಇರ್ತೀರಾ ಅಂತ ಅನಿಸುತ್ತೆ. ಸೊ ಹಂಗಾಗಿ ಈ ರೀತಿ ಎಲ್ಲ ಕಮೆಂಟ್ಗಳನ್ನ ಹಾಕ್ತಾ ಇರ್ತೀನಿ. ವೀಡಿಯೋನ ಫಸ್ಟು ಕ್ಲಿಯರಾಗಿ ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಏನಿದೆ ಇನ್ಫಾರ್ಮೇಷನ್ ಅಂತ ಹೇಳ್ಬಿಟ್ಟು ಆಮೇಲೆ ಕಮೆಂಟನ್ನು ಹಾಕಿ.
ಇವಾಗ ನಾನು ಒಂದು ವೀಡಿಯೋ ಮಾಡ್ತೀನಿ ಅಂತಂದರೆ ಸುಮ್ಮ ಸುಮ್ಮನೆ ಏನೇನೋ ಮಾಡೋದಕ್ಕಾಗಲ್ಲ. ನಾನು ಫುಲ್ ಇನ್ಫಾರ್ಮೇಷನ್ ಎಲ್ಲ ತಿಳ್ಕೊಂಡೆ ಆ ವಿಡಿಯೋನ ಮಾಡಬೇಕಾಗುತ್ತೆ. ಫೇಕ್ ಫೇಕ್ ಇನ್ಫಾರ್ಮೇಷನ್ ಏನೂ ಕೊಡೋಕ್ಕಾಗಲ್ಲ. ಈಗ ಸಾಕಷ್ಟು ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವು ನೋಡ್ಬೋದು, ಇವತ್ತು ಬೆಳಗ್ಗೆ 10 ಗಂಟೆಗೆ ಜಮಾ ಆಗುತ್ತೆ, ಇವತ್ತು 15 ಜಿಲ್ಲೆಗೆ ಬಂದಿದೆ, ನಾಳೆ 20 ಜಿಲ್ಲೆಗೆ ಬರುತ್ತೆ, ಆಲ್ರೆಡಿ ಇಷ್ಟು ಜಿಲ್ಲೆಗೆ ಜಮಾನೇ ಆಗೋಗಿದೆ, 4000 ಬಂದಿದೆ, 6000 ಬಂದಿದೆ ಅಂತೇಳ್ಬಿಟ್ಟು ಈ ರೀತಿ ಎಲ್ಲ ಕಮೆಂಟ್ ಹಾಕಿರ್ತಾರೆ. ಈ ರೀತಿ ವೀಡಿಯೋಸ್ನ ಮಾಡ ಹಾಕಿರ್ತಾರೆ. ಅಂಥ ಚಾನಲ್ಗಳಿಗೆ ಹೋಗಿ ಕಮೆಂಟ್ ಹಾಕಿ. ಇನ್ನು ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಮಾಹಿತಿನೇ ಬೇರೆ ಇರುತ್ತೆ, ಆ ಟೈಟಲ್ಲು ತಮ್ಲೈನೇ ಬೇರೆ ರೀತಿಯಾಗಿರ್ತಾರೆ. ಅವರಿಗೆಲ್ಲ thanks, thank you for information, so ಈ ರೀತಿ ಎಲ್ಲ ಕಮೆಂಟನ್ನು ಹಾಕಿರ್ತಾರೆ. ನಾನು ಕೆಲವೊಂದಿಷ್ಟು ಜನನ ನೋಡಿದ್ದೀನಿ, ಅವರು ವಿಡಿಯೋದಲ್ಲಿ thanks ಅಂತ ಹಾಕೋದು, ನಾನು ಅದೇ ಥರ ರಿಲೇಟೆಡೇ ಹೇಳಿದ್ರು ಕೂಡ ನಮಗೆ ನೆಗೆಟಿವ್ ಆಗಿ ಕಮೆಂಟ್ ಮಾಡೋದು. ಸೊ ಈ ರೀತಿ ಎಲ್ಲ ಯಾಕೆ ಮಾಡ್ತೀರಾ? ನಿಮಗೆ ಇಷ್ಟ ಇಲ್ಲ ಅಂತಂದರೆ ದಯವಿಟ್ಟು ವಿಡಿಯೋನ ನೋಡೋದಕ್ಕೆ ಹೋಗಲೇಬೇಡಿ. ನಾನೇನು ನೋಡಿ ಅಂತಲೂ ಕೂಡ ನಿಮಗೆ ಹೇಳೋದಿಲ್ಲ. ಆಯಿತು, ಆ ರೀತಿ ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತೀರಲ್ಲ, ನೀವು ನಮ್ಮ ಥರ ಒಂದು ವೀಡಿಯೋ ಮಾಡಿ ಕುತ್ಕೊಂಡು ನೋಡೋಣ, ನಿಮಗೆ ಮಾಡೋಕ್ಕಾಗುತ್ತಾ ಅಂತೇಳ್ಬಿಟ್ಟು. ಆಯಿತು, ನೀವು ರಿಯಲ್ ಇನ್ಫಾರ್ಮೇಷನ್ನೇ ಬೇಡ, ನೀವು ಫೇಕ್ ಇನ್ಫಾರ್ಮೇಷನ್ನೇ ಒಂದು ವೀಡಿಯೋ ಮಾಡಿ ಹಾಕೋಣ, ಹಾಕಿ ನೋಡೋಣ, ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ಈ ರೀತಿ ವೀಡಿಯೋ ಮಾಡಿ ಕುತ್ಕೊಂಡು ಹಾಕಿ ನೋಡೋಣ, ಹಾಕ್ಬಿಟ್ಟು ನನಗೆ ಟ್ಯಾಗ್ ಮಾಡಿ, ನೀವು ಯಾವ ರೀತಿ ಮಾಡ್ತೀರಾ ಯಾವಾಗ ಹೇಳಿ, ನಾನು ಈ ರೀತಿ ವೀಡಿಯೋ ಮಾಡಿದ್ದೀನಿ ನೋಡಿ, ನನ್ನ ಇನ್ಫಾರ್ಮೇಷನ್ ಕರೆಕ್ಟಾಗಿದೆ ಅಂತ ಹೇಳ್ಬಿಟ್ಟು. ನಿಮಗೂ ಮಾಡೋಕ್ಕಾಗಲ್ಲ, ಮಾಡೋರಿಗೆ ಸಪೋರ್ಟ್ ಕೂಡ ಮಾಡೋಕ್ಕಾಗಲ್ಲ. ಬೇಕಾಬಿಟ್ಟು ಕಮೆಂಟ್ ಮಾಡೋದು, ನೆಗೆಟಿವ್ ಆಗಿ ಕಮೆಂಟ್ ಮಾಡೋದು. ನಾನು ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ. ಆ ರೀತಿ ತಲೆ ಕೆಡಿಸ್ಕೊಳ್ಳೋದಾಗಿದ್ದಿದ್ರೆ ಇಷ್ಟೊತ್ತಿಗೆ ನಾನು ಯೂಟ್ಯೂಬ್ನ ಸ್ಟಾಪ್ ಮಾಡಬೇಕಾಗಿತ್ತು. ಬಟ್ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ನಾನು ನೋಡಿದ್ದೀನಿ ತುಂಬ ಜನ ಬೇರೆಯವ್ರ ಯೂಟ್ಯೂಬ್ ಚಾನಲಲ್ಲಿ ಸೇಮ್ ಹೇಳಿರ್ತಾರೆ ಮಾಹಿತಿನ, ಅವರಿಗೆ thanks ಅಂತ ಹೇಳೋದು. ನನ್ನ ಯೂಟ್ಯೂಬ್ ಚಾನಲಲ್ಲಿ ಬಂದು ಫೇಕ್ ಇದು, ನೀನು ಯಾಕೆ ವೀಡಿಯೋ ಮಾಡ್ತೀಯಾ, ಸುಳ್ಳು ಹೇಳ್ತೀಯಾ, ಜನಗಳಿಗೆ ಸುಳ್ಳು ಮಾಹಿತಿ ಕೊಡ್ತಾ ಇದೀಯಾ ಅಂತೇಳ್ಬಿಟ್ಟು ಹೇಳೋದು. ಅದ್ಯಾಕೆ ಅವ್ರಿಗೊಂಥರ ನಮಗೊಂಥರ? ನೋಡೋದಿದ್ರೆ ನೋಡಿ, ನಾನು ಹೇಳ್ತಾ ಇದ್ದೀನಲ್ವ, ಇಷ್ಟ ಇದ್ದರೆ ನೋಡಿ, ಕಷ್ಟ ಆದರೆ ನೋಡೋದಕ್ಕೆ ಹೋಗ್ಬಿಡಿ. ಇಲ್ಲಿ ಎಲ್ಲರಿಗೂ ಕೂಡ ಹೇಳ್ತಾ ಇಲ್ಲ, ಕೆಲವೊಂದಿಷ್ಟು ಜನ ಇದ್ದಾರೆ, ನಾನು ನೋಡಿದ್ದೀನಿ ಬೇರೆ ಯೂಟ್ಯೂಬ್ ಚಾನಲಲ್ಲಿ ಅವ್ರ ಕಮೆಂಟ್ಗಳನ್ನು ಕೂಡ ನೋಡಿದ್ದೀನಿ, ನನ್ನ ಯೂಟ್ಯೂಬ್ ಚಾನಲಲ್ಲಿ ಮಾಡುವಂಥ ಕಮೆಂಟ್ಗಳನ್ನು ಕೂಡ ನೋಡಿದ್ದೀನಿ. ನಿಮಗೆ ಹೇಳ್ತಾ ಇರೋದು, ಯಾರಿಗೂ ಕೂಡ ಹರ್ಟ್ ಮಾಡೋದಕ್ಕೆ ಹೋಗ್ಬಿಡಿ. ಫುಲ್ ಇನ್ಫಾರ್ಮೇಷನ್ನ ತಿಳ್ಕೊಂಡು ಆಮೇಲೆ ನೀವು ಕಮೆಂಟ್ ಹಾಕೋದನ್ನು ಕಲೀರಿ, ಓಕೆನಾ? ಸುಮ್ಮ ಸುಮ್ಮನೆ ವೀಡಿಯೋ ಸ್ಟಾರ್ಟ್ ಆದ ತಕ್ಷಣವೇ ಬೇಕಾಬಿಟ್ಟು ಕಮೆಂಟ್ ಹಾಕ್ಬಿಡೋದು, ಸುಮ್ಮನೆ ಆಗೋದು. ನಿಮ್ದು ಇದೇ ಕೆಲಸ ಅನ್ಕೊತೀನಿ, ಸುಮ್ಮನೆ ಎಲ್ಲರಿಗೂ ಈ ರೀತಿ ಕಮೆಂಟ್ ಹಾಕ್ತಾ ಕೂತ್ಕೊಳ್ಳೋದೇ ಕೆಲಸ. ಅಟ್ಲೀಸ್ಟ್ ನಿಮಗೆ ಕೆಲಸ ಇಲ್ಲ ಅಂದರೆ ಏನಾದರೂ ಕೆಲಸನಾದರೂ ಮಾಡಿ ಹೋಗಿ ಕೂತ್ಕೊಂಡು, ಅಟ್ಲೀಸ್ಟ್ ನಂತರ ಯೂಟ್ಯೂಬ್ ಆದರೂ ಮಾಡಿ, ನಿಮಗೆ ದುಡ್ಡಾದರೂ ಬರುತ್ತೆ. ಈ ರೀತಿ ಕಮೆಂಟ್ ಮಾಡೋದ್ರಿಂದ ನಿಮ್ಗೆ ಯಾವ ದುಡ್ಡು ಕೂಡ ಬರೋದಿಲ್ಲ, ನಿಮ್ಮ ಟೈಮು ಕೂಡ ವೇಸ್ಟ್ ಆಗುತ್ತೆ. ಸೊ ಬ್ಯಾಡಾಗಿ ಕಮೆಂಟ್ ಮಾಡುವಂಥವ್ರಿಗೆ ಹೇಳಿದ್ದಷ್ಟೇ. ಸೊ ಅದನ್ನೇ ಮಾತಾಡ್ತಾ ಟೈಮ್ ವೇಸ್ಟ್ ಮಾಡೋದು ಬೇಡ, ಓಕೆನಾ? ಇಲ್ಲಿ ಪಾಸಿಟಿವ್ ಆಗು ಕಮೆಂಟ್ ಹಾಕೋರು ತುಂಬ ಜನ ಇದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ವಿಷಯಕ್ಕೆ ಬರೋದಾದರೆ, 21ನೇ ಕಂತಿನ ಹಣ ಜಮಾ ಆಗೋದೇ ಇಲ್ವಾ ಅಂತೇಳ್ಬಿಟ್ಟು ತುಂಬ ಜನ ಕೇಳ್ತಾ ಇದ್ದಾರೆ. ಆ ರೀತಿಯಾಗಿ ಮಾಡೋದಕ್ಕಾಗಲ್ಲ, ನೋಡೋಣ. ಬಟ್ ತುಂಬ ಜನ ಹೇಳ್ತಾ ಇದ್ದಾರೆ ಬರಲ್ಲ ಬರಲ್ಲ, ನೋಡಿ ಬೇಕಾದರೆ ಡೈರೆಕ್ಟ್ 23ನೇ ಬಿಡುಗಡೆ ಮಾಡ್ತಾರೆ ಅವರು ಅಂತೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ.
ಬಟ್ ಆ ರೀತಿಯಾಗಿ ಮಾಡೋಕ್ಕಾಗಲ್ಲ, ಜನಗಳಿಗೆ ಆ ರೀತಿ ಮೋಸ ಮಾಡೋಕ್ಕೂ ಕೂಡ ಆಗಲ್ಲ. ಯಾಕಂತಂದರೆ ಎಲ್ಲರೂ ಕೂಡ ಲೆಕ್ಕ ಇಟ್ಕೊಂಡಿದ್ದಾರೆ. ಅವರೊಬ್ರಿಗೆ ಲೆಕ್ಕ ಮಿಸ್ ಆಗಿದೆ ಅಂತಂದರೆ ಎಲ್ಲರಿಗೂ ಕೂಡ ಲೆಕ್ಕ ಇದ್ದೇ ಇದೆ. ಯಾರು ಕೂಡ ಸುಮ್ಮನೆ ಕೂರಲ್ಲ ಮಹಿಳೆಯರು. 2 ತಿಂಗಳ ಹಣ ಅಂದರೆ 4,000 ರೂಪಾಯಿ ಆಗುತ್ತೆ. ಬಹುಶಃ ಅವ್ರು ಕೊಡಲಿಲ್ಲ ಅಂತಂದರೆ ಜನಗಳ ಪ್ರತಿಭಟನೆಯೂ ಕೂಡ ಮಾಡ್ತಾರೆ, ಧರಣಿನೂ ಕೂಡ ಮಾಡ್ತಾರೆ. ಸೊ ಅವಾಗಾದರೂ ಸರ್ಕಾರಕ್ಕೆ ಗೊತ್ತಾಗೇ ಆಗುತ್ತೆ. ಆಲ್ರೆಡಿ ಇವಾಗ ಎಲ್ಲ ನ್ಯೂಸ್ ಚಾನಲ್ ಅವರು ಕೂಡ ಮಹಿಳೆಯರ ಹತ್ರ ಹೋಗಿ ಕೇಳ್ತಾ ಇದ್ದಾರೆ. ಅವರೆಲ್ಲ ಕೂಡ ಹೇಳಿರುವಂಥದ್ದು 3 ತಿಂಗಳಿಂದ ಹಣ ಬಂದಿಲ್ಲ, 4 ತಿಂಗಳಿಂದ ಹಣ ಬಂದಿಲ್ಲ ಅಂತಲೇ ತಿಳಿಸ್ತಾ ಇರುವಂಥದ್ದು. ಸೊ ಅವಾಗಾದರೂ ಸರ್ಕಾರಕ್ಕೆ ಗೊತ್ತಾಗೇ ಆಗುತ್ತೆ. ಆ ರೀತಿಯಾಗಿ ಮಾಡೋಕ್ಕಾಗಲ್ಲ, ಕೊಟ್ಟೇ ಕೊಡ್ತಾರೆ. ಬಟ್ ವೆಯ್ಟ್ ಮಾಡಬೇಕಾಗುತ್ತೆ ನಾವು ಬಹುಶಃ ನಾವು ಅಷ್ಟೇ. ಇನ್ ಕೇಸ್ ಕೊಡದೇ ಇದ್ದರೂ ಕೂಡ ನಾವೇನು ಮಾಡೋದಕ್ಕಾಗಲ್ಲ, ಡೈರೆಕ್ಟ್ 23ರಿಂದನೇ ಸ್ಟಾರ್ಟ್ ಮಾಡ್ಬೋದು, ಆ ರೀತಿಯೂ ಕೂಡ ಆಗ್ಬೋದು. ಅಥವಾ ಜನಗಳೆಲ್ಲ ಕ್ವಶನ್ ಮಾಡಿ ಕೇಳಿದಾಗ ಧರಣಿ ಪ್ರತಿಭಟನೆ ಏನಾದರೂ ಮಾಡಿದಾಗ ಬಹುಶಃ ಮತ್ತೆ 21, 22 ಕೂಡ ಪೆಂಡಿಂಗ್ ಇರೋದನ್ನ ಬಿಡುಗಡೆ ಮಾಡ್ಬೋದು ಅಂತ ಅನಿಸುತ್ತೆ. ಸದ್ಯಕ್ಕೆ ಇವಾಗ ಈ ತಿಂಗಳಲ್ಲಿ ಒಂದು ಕಂತು ಬಿಡುಗಡೆ ಆಗ್ಬೋದು, ಯಾವುದಾದ್ರೂ ಕೂಡ ಆಗಿರ್ಬೋದು. ಇವಾಗ ಆಲ್ರೆಡಿ 22ನೇ ಕಂತಿನ ಹಣದವರೆಗೂ ಕ್ಲಿಯರ್ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರಲ್ವಾ, ಬಹುಶಃ 23 ಆದರೂ ಕೂಡ ಆಗ್ಬೋದು, ಅಥವಾ 21ನೇ ಕಂತಿನ ಹಣ ಆದರೂ ಕೂಡ ಆಗ್ಬೋದು. ಅದು ಬಿಡುಗಡೆ ಆದಮೇಲೆ ಖಂಡಿತವಾಗ್ಲೂ ಗೊತ್ತಾಗೋಂಥದ್ದು ಯಾವ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು. 20ನೇ ತಾರೀಕಷ್ಟರಲ್ಲಿ 23ನೇ ಕಂತಿನ ಹಣನ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ 20ನೇ ತಾರೀಕು ಕೂಡ ಇನ್ನೊಂದು 2 ದಿನ ಇದೆ. ಬಹುಶಃ ಈ 20ನೇ ತಾರೀಕಷ್ಟರಲ್ಲಿ ಆಗಲ್ಲ ಅನ್ಕೊತೀನಿ. ಈ ತಿಂಗಳು ಮುಗಿಯುವಷ್ಟರಲ್ಲಿ ಬಹುಶಃ ಒಂದು ಕಂತು ಬರ್ಬೋದು ಅಷ್ಟೇ. ಇವಾಗ 3 ಕಂತು ಪೆಂಡಿಂಗ್ ಇದೆ. ಈ ತಿಂಗಳು ಮುಗೀತು, ಈ ತಿಂಗಳು ಕೂಡ ಯಾವ ಕಂತು ಬಿಡುಗಡೆ ಆಗಲಿಲ್ಲ ಅಂತಂದರೆ ಮತ್ತೆ ಮುಂದಿನ ತಿಂಗಳಿಗೆ 4 ತಿಂಗಳ ಕಂತಾಗುತ್ತೆ. ಬಹುಶಃ ಈ ತಿಂಗಳಲ್ಲಿ ಒಂದು ಕಂತು ಆಗ್ಬೋದು. ಇನ್ ಕೇಸ್ ಈ ತಿಂಗಳು ಒಂದು ಕಂತು ಆಗಲಿಲ್ಲ ಅಂದರೆ ಮುಂದಿನ ತಿಂಗಳು ಮೊದಲನೇ ವಾರ, ಎರಡನೇ ವಾರದಲ್ಲಂತೂ ಒಂದು ಕಂತಾದರೂ ಬಿಡುಗಡೆ ಮಾಡ್ಬೋದು. ಬಿಡುಗಡೆ ಆಗೋರ್ಗೂ ಕೂಡ ವೆಯ್ಟ್ ಮಾಡೋಣ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅದೇ ಪ್ರತಿ ಸಾರಿ ಅಪ್ಡೇಟ್ ಕೊಟ್ಟಾಗೂ ಕೂಡ ರಿಪೀಟ್ ಅದೇ ರೀತಿಯಾಗಿ ಅಪ್ಡೇಟನ್ನು ಕೊಡ್ತಾ ಇದ್ದಾರೆ. 22ರವರೆಗೂ ಕ್ಲಿಯರ್ ಆಗಿದೆ, 23 ಮಾತ್ರನೇ ಅಂತೇಳ್ಬಿಟ್ಟು ಅಟ್ಲೀಸ್ಟ್ ಅದನ್ನಾದರೂ ಕೂಡ ಬೇಗ ಬಿಡುಗಡೆ ಮಾಡಲಿ ಅಂತೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ಳೋಣ. ಇದು ನನ್ನ ಅಭಿಪ್ರಾಯ. ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇವತ್ತಿನ ಈ ಒಂದು ವಿಡಿಯೋನ ನೋಡಿದ್ರ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾ ಇದ್ದಕ್ಕೆ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.